ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇಂದು ನೋಡ್ರಿ, ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಅಧ್ಯಾಯ ಆರು ತ್ರಿಭುಜಗಳು, ಅಭ್ಯಾಸ ಆರು ಪಾಯಿಂಟ್ ಎರಡರ ಉತ್ತರಗಳನ್ನು ನಾವು ಇಂದು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅಭ್ಯಾಸ ಆರು ಪಾಯಿಂಟ್ ಎರಡು ನೋಡ್ರಿ, ಚಿತ್ರ ಆರು ಪಾಯಿಂಟ್ ಹದಿನೇಳರ ಒಂದು ಮತ್ತು ಎರಡರಲ್ಲಿ ಡಿ ಇ ಸಮಾಂತರ ಬಿ ಸಿ ಆದರೆ ಒಂದರಲ್ಲಿ ಇ ಸಿ ಮತ್ತು ಎರಡರಲ್ಲಿ ಎ ಡಿಯನ್ನು ಕಂಡುಹಿಡಿಯಿರಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ, ಓಕೆನಾ? ಯಾಕೆಂದರೆ ದತ್ತ ಕೊಟ್ಟಿರೋದು, ದತ್ತ ಅಂದರೆ ಇಲ್ಲಿ ನೋಡ್ರಿ ಕೊಟ್ಟಿರುವುದು. ನೆಕ್ಸ್ಟ್ ನೋಡ್ರಿ, ಒಂದನೇದು ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ. ಆದ್ದರಿಂದ ಅಭ್ಯಾಸ ಆರು ಪಾಯಿಂಟ್ ಎರಡು, ಚಿತ್ರ ಆರು ಪಾಯಿಂಟ್ ಹದಿನೇಳರ ಒಂದು ಮತ್ತು ಎರಡರಲ್ಲಿ ಡಿ ಇ ಸಮಾಂತರ ಬಿ ಸಿ ಆದರೆ ಒಂದರಲ್ಲಿ E C is equal E C, ಎರಡರಲ್ಲಿ ಎ ಡಿಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ಯಾಕೆಂದರೆ ದತ್ತ. ನೆಕ್ಸ್ಟ್ ನೋಡ್ರಿ, ಆದ್ದರಿಂದ A D by D B is equal to A E by E C, ಯಾಕೆಂದರೆ ಮೂಲ ಸಮಾನುಪಾತತೆಯ ಪ್ರಮೇಯ. ಒಂದು ಪಾಯಿಂಟ್ ಐದು ಬೈ ಮೂರು is equal to ಒಂದು ಬೈ I E C. ನೋಡ್ರಿ ಇಲ್ಲಿ ತ್ರಿಭುಜ A B C, A D ಅಂದರೆ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್, ಓಕೆನಾ? ಡಿ ಬಿ ಅಂದರೆ ನೋಡ್ರಿ, ಡಿ ಬಿ ಅಂದರೆ ಮೂರು ಸೆಂಟಿಮೀಟರ್ ಇದೆ. ಇದೇ ಥರ ಎ ಇ ಕೂಡ ಒಂದು ಸೆಂಟಿಮೀಟರ್ ಇದೆ, ಓಕೆನಾ? ಇದನ್ನು ನಾವು ಈ ಬೆಲೆಗಳನ್ನು ತುಂಬ್ತಾ ಹೋಗಬೇಕು, okay. Then E C is equal to ಮೂರು ಇಂಟು ಒಂದು ಬೈ ಒಂದು ಪಾಯಿಂಟ್ ಐದು, ಮೂವತ್ತು ಬೈ ಹದಿನೈದು ಅಂದರೆ ಎರಡು ಸೆಂಟಿಮೀಟರ್ ಆಗುತ್ತೆ. ತ್ರಿಭುಜ ಎ ಬಿ ಸಿಯಲ್ಲಿ ನೋಡ್ರಿ, ಡಿ ಇ ಸಮಾಂತರ ಬಿ ಸಿ ಯಾಕೆಂದರೆ ದತ್ತ. ಆದ್ದರಿಂದ A D by D B is equal to A E by E C, ಯಾಕೆಂದರೆ ಇದು ಕೂಡ ಮೂಲ ಸಮಾನುಪಾತತೆಯ ಪ್ರಮೇಯ. A D by seven point two is equal to one point eight by fifty four. A D is equal one point eight into seven point two by five point four, ಹದಿನೆಂಟು ಇಂಟು ಎಪ್ಪತ್ತೇಳು ಪಾಯಿಂಟ್ ಎರಡು ಬೈ ಐವತ್ನಾಲ್ಕು. A D is equal to ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆಗ್ತಾಯಿದೆ. ನೆಕ್ಸ್ಟ್ ಎರಡನೇ ನೋಡ್ರಿ, ಇ ಮತ್ತು ಎಫ್ ಬಿಂದುಗಳು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ನ ಪಿ ಕ್ಯೂ ಮತ್ತು ಪಿ ಆರ್ಗಳ ಮೇಲಿನ ಬಿಂದುಗಳು. ಕೆಳಗಿನ ಪ್ರತಿ ಸಂದರ್ಭದಲ್ಲಿ ಇ ಎಫ್ ಸಮಾಂತರ ಕ್ಯೂ ಆರ್ ಆಗಿದೆಯೇ ಪರೀಕ್ಷಿಸಿ. P E is equal to ಮೂರು ಪಾಯಿಂಟ್ ಒಂಬತ್ತು centimetre, E Q is equal to ಮೂರು, P F is equal to ಮೂರು ಪಾಯಿಂಟ್ ಆರು, F R is equal to ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಇದೇ ರೀತಿಯಾಗಿ ಮೂರು ಸಮಸ್ಯೆಗಳು ಇದಾವೆ. ಒಂದನೇದು ನೋಡ್ರಿ, ಈ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಇ ಮತ್ತು ಎಫ್ಗಳು ಕ್ರಮವಾಗಿ ಪಿ ಕ್ಯೂ ಮತ್ತು ಪಿ ಆರ್ಗಳ ಮೇಲಿನ ಮಧ್ಯ ಬಿಂದುಗಳು ಮೇಲಿನ ಬಿಂದುಗಳು. P E is equal to ಮೂರು ಪಾಯಿಂಟ್ ಒಂಬತ್ತು, E Q is equal to ಮೂರು, P F is equal to ಮೂರು ಪಾಯಿಂಟ್ ಆರು, F R is equal to ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ದತ್ತ ಕೊಟ್ಟಿರುವುದು. ಆದ್ದರಿಂದ P E by E Q is equal to ಮೂರು ಪಾಯಿಂಟ್ ಒಂಬತ್ತು ಬೈ ಮೂರು, ಮೂವತ್ತೊಂಬತ್ತು ಬೈ ಮೂರು ಅಂದರೆ ಒಂದು ಪಾಯಿಂಟ್ ಮೂರಾಯಿತು. ಮೂರಲ್ಲಿ ಮೂರ ಮೂರಲೆ ಒಂಬತ್ತು. ಯಾಕೆಂದರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ. ಮತ್ತು P F by F R ಅಂದರೆ ನೋಡಿರಿ, ಮೂರು ಪಾಯಿಂಟ್ ಆರು ಬೈ ಎರಡು ಪಾಯಿಂಟ್ ನಾಲ್ಕು, ಮೂವತ್ತಾರು ಬೈ ಇಪ್ಪತ್ತ್ನಾಲ್ಕು ಅಂದರೆ ಹದಿನೈದು, ಒಂದು ಪಾಯಿಂಟ್ ಐದು ಆಗುತ್ತೆ. ಓಕೆನಾ? ಆದ್ದರಿಂದ P E by E Q is not equal to P F by F R. ಆದ್ದರಿಂದ ಇ ಎಫ್ is ಸಮಾಂತರ ಕ್ಯೂ ಆರ್ ಆಗಿಲ್ಲ. ಓಕೆನಾ? ಎರಡನೇ ಪ್ರಶ್ನೆ, ಎರಡನೇದು ಆನ್ಸರ್ ನೋಡಿರಿ. P E is equal to ನಾಲ್ಕು centimetre, Q E is equal to ನಾಲ್ಕು ಪಾಯಿಂಟ್ ಐದು centimetre, P F is equal to ಎಂಟು centimetre, R F is equal to ಒಂಬತ್ತು ಸೆಂಟಿಮೀಟರ್. ಆದ್ದರಿಂದ P E by Q E is equal to ನಾಲ್ಕು ಬೈ ನಾಲ್ಕು ಪಾಯಿಂಟ್ ಐದು, ನಲವತ್ತು ಬೈ ನಲವತ್ತೈದು ಅಂದರೆ ಎಂಟು ಬೈ ಒಂಬತ್ತಾಯಿತು. ಆದ್ದರಿಂದ ಯಾಕೆಂದರೆ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ P F by R F is equal to eight by nine. ಆದ್ದರಿಂದ P E by Q E is equal to P F by R Q. ಆದ್ದರಿಂದ ಇ ಎಫ್ is ಸಮಾಂತರ ಕ್ಯೂ ಆರ್ ಆಗಿದೆ. ನೆಕ್ಸ್ಟು ಮೂರನೇ ನೋಡ್ರಿ, ಪಿ ಕ್ಯೂ ಒಂದು ಪಾಯಿಂಟ್ ಇಪ್ಪತ್ತೆಂಟು, ಪಿ ಆರ್ ಎರಡು ಪಾಯಿಂಟ್ ಐವತ್ತಾರು, ಪಿ ಇ ಝೀರೋ ಪಾಯಿಂಟ್ ಹದಿನೆಂಟು, ಪಿ ಎಫ್ ಝೀರೋ ಪಾಯಿಂಟ್ ಮೂವತ್ತಾರು. E Q is equal to P Q minus of P E. ಒಂದು ಪಾಯಿಂಟ್ ಇಪ್ಪತ್ತೆಂಟರಲ್ಲಿ ಝೀರೋ ಪಾಯಿಂಟ್ ಹದಿನೆಂಟನ್ನು ತೆಗೆದ್ರೆ ಒಂದು ಪಾಯಿಂಟ್ ಹತ್ತು ಉಳಿಯುತ್ತೆ. F R is equal to P R minus of P F. ಎರಡು ಪಾಯಿಂಟ್ ಐವತ್ತಾರಲ್ಲಿ ಝೀರೋ ಪಾಯಿಂಟ್ ಮೂವತ್ತಾರು ಆದರೆ ಎರಡು ಪಾಯಿಂಟ್ ಇಪ್ಪತ್ತು. ಹಾಗಾಗಿ P E by Q E is equal to zero point eighteen by one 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 point one zero ಅಂದರೆ ಹದಿನೆಂಟು ಬೈ ನೂರ ಹತ್ತು ಅಂದರೆ ಒಂಬತ್ತು ಬೈ ಐವತ್ತೈದು. Equation number one. P E by F R is equal to zero point ಮೂವತ್ತಾರು ಬೈ ಎರಡು ಪಾಯಿಂಟ್ ಇಪ್ಪತ್ತು, ಇದು ಕೂಡ ಒಂಬತ್ತು ಬೈ ಐವತ್ತೈದು ಆಗುತ್ತೆ. ಇಕ್ವೇಷನ್ ನಂಬರ್ ಎರಡು. ಆದ್ದರಿಂದ P E by Q E is equal to P E by F R. ಆದ್ದರಿಂದ ಇ ಎಫ್ ಸಮಾಂತರ ಕ್ಯೂ ಆರ್ ಆಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಚಿತ್ರ ಆರು ಪಾಯಿಂಟ್ ಹದಿನೆಂಟರಲ್ಲಿ ಎಲ್ ಎಂ ಸಮಾಂತರ ಸಿ ಬಿ ಮತ್ತು ಎಲ್ ಎನ್ ಸಮಾಂತರ ಸಿ ಡಿ ಆದರೆ A M by A B is equal to A N by A D ಎಂದು ಸಾಧಿಸಿ. ಪರಿಹಾರ ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ಎಲ್ ಎಂ ಸಮಾಂತರ ಸಿ ಬಿ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ A M by M B is equal to A L by L C is equation number one. ಇದೇ ರೀತಿ ಎಲ್ ಎನ್ ಸಮಾಂತರ ಸಿ ಡಿ ಅಂದಾಗ A N by N D is equal to A L by L C is equation number two. ಆದ್ದರಿಂದ ಒಂದು ಮತ್ತು ಎರಡರಿಂದ A M by M B is equal to A N by N D. ಓಕೆನಾ? M B by A M is equal to N D by A N. ವ್ಯುತ್ಕ್ರಮಗೊಳಿಸಿದಾಗ, ಇದನ್ನು ಉಲ್ಟಾ ಪಲ್ಟಾ ಮಾಡಿದಾಗ M B by A M plus one is equal to N D by A N plus ಒಂದು. ಒಂದನ್ನು ಎರಡೂ ಬದಿಗೂ ಕೂಡಿಸಿದಾಗ, ಈಗ ನಾವು ಲಸಾವನ್ನು ತೆಗೆದಾಗ ಏನಾಗುತ್ತೆ? M B plus A M by A M is equal to N D plus A N by A N. A B by A M, A B by A M is equal to A D by A N is that's implies A M by A B is equal to A N by A D ವ್ಯುತ್ಕ್ರಮಗೊಳಿಸಿದಾಗ. ಓಕೆನಾ? ನೆಕ್ಸ್ಟ್ ಇದರದ ಪರಿಹಾರ ಪರ್ಯಾಯ ವಿಧಾನ ಏನಿದೆ ಅಂತ ನೋಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಎಲ್ ಎಂ ಸಮಾಂತರ ಸಿ ಬಿ. ಮೂಲ ಸಮಾನುಪಾತತೆಯ ಉಪಪ್ರಮೇಯದ ಪ್ರಕಾರ A M by A B is equal to A L by A C, equation number one. ಇದೇ ರೀತಿ ಎಲ್ ಎನ್ ಸಮಾಂತರ ಸಿ ಡಿ ಅಂದಾಗ A N by A D is equal to A L by A C is equation number two. ಒಂದು ಮತ್ತು ಎರಡರಿಂದ A M by A B is equal to A N by A D. ಇಲ್ಲಿ ನಮಗೆ ಉಪಪ್ರಮೇಯ ಏನು ಹೇಳ್ತಾ ಇದ್ದಾರೆ? ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದಾಗ ಉಂಟಾಗುವ ಅಂತಃಖಂಡದೊಳಗಿನ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರುತ್ತವೆ ಎನ್ನುವುದು ಉಪಪ್ರಮೇಯ. ಓಕೆನಾ? ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ. ಚಿತ್ರ ಆರು ಪಾಯಿಂಟ್ ಹತ್ತೊಂಬತ್ತರಲ್ಲಿ ಡಿ ಇ ಸಮಾಂತರ ಎ ಸಿ ಮತ್ತು ಡಿ ಎಫ್ ಸಮಾಂತರ ಎ ಇ ಆದರೆ B F by F E is equal to B E by E C ಎಂದು ಸಾಧಿಸಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಎ ಸಿ. ನೋಡ್ರಿ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಎ ಸಿ, ಡಿ ಇ ಸಮಾಂತರ ಎ ಸಿ ಆಗಿದೆ, ಯಾಕೆಂದರೆ ದತ್ತ. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ B D by D A is equal to B E by E C is equation number one. Tribhuja A B ಸಿಯಲ್ಲಿ ಡಿ ಎಫ್ ಸಮಾಂತರ ಎ ಇ, ಇದು ದತ್ತ, ಯಾಕೆಂದರೆ ಕೊಟ್ಟಿರುವುದು. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ B D by D A is equal to B F by F E is equation number two. ಸಮೀಕರಣ ಒಂದು ಮತ್ತು ಎರಡರಿಂದ B E by E C is equal to B F by F E. Next ನೋಡ್ರಿ, ಐದನೇ ಪ್ರಶ್ನೆ.
ಚಿತ್ರ ಆರು ಪಾಯಿಂಟ್ ಇಪ್ಪತ್ತರಲ್ಲಿ ಡಿ ಇ ಸಮಾಂತರ ಒ ಕ್ಯೂ ಮತ್ತು ಡಿ ಎಫ್ ಸಮಾಂತರ ಒ ಆರ್ ಆದರೆ ಇ ಎಫ್ ಸಮಾಂತರ ಕ್ಯೂ ಆರ್ ಎಂದು ಸಾಧಿಸಿ. ತ್ರಿಭುಜ ಪಿ ಕ್ಯೂ ಒ ಯಲ್ಲಿ ಡಿ ಇ ಸಮಾಂತರ ಒ ಕ್ಯೂ ದತ್ತ, ಯಾಕೆಂದರೆ ಕೊಟ್ಟಿರೋದು. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ P D by D O P D by D O is equal to P E by E Q. ಓಕೆನಾ? ಇಕ್ವೇಷನ್ ನಂಬರ್ ಒನ್. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಡಿ ಎಫ್ ಸಮಾಂತರ ಒ ಆರ್, ಡಿ ಎಫ್ ಸಮಾಂತರ ಒ ಆರ್ ಯಾಕೆಂದರೆ ದತ್ತ. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ P D by D O is equal to P F by F R is equation number two. ಸಮೀಕರಣ ಒಂದು ಮತ್ತು ಎರಡರಿಂದ P E by E Q P E by E Q is equal to P F by F R. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಇ ಎಫ್ ಸಮಾಂತರ ಕ್ಯೂ ಆರ್. ಮೂಲ ಸಮಾನುಪಾತದ ಪ್ರಮೇಯದ ವಿಲೋಮ ಪ್ರಮೇಯ. ನೆಕ್ಸ್ಟ್ ನೋಡ್ರಿ, ಆರನೇ ಪ್ರಶ್ನೆ. ಚಿತ್ರ ಆರು ಪಾಯಿಂಟ್ ಇಪ್ಪತ್ತೊಂದರಲ್ಲಿ ಎ ಬಿ ಸಮಾಂತರ ಪಿ ಕ್ಯೂ ಮತ್ತು ಎ ಸಿ ಸಮಾಂತರ ಪಿ ಆರ್ ಆಗುವಂತೆ ಎ ಬಿ ಮತ್ತು ಸಿಗಳು ಕ್ರಮವಾಗಿ ಒ ಪಿ, ಒ ಕ್ಯೂ ಮತ್ತು ಒ ಆರ್ಗಳ ಮೇಲಿನ ಬಿಂದುಗಳು ಆದರೆ ಬಿ ಸಿ ಸಮಾಂತರ ಕ್ಯೂ ಆರ್ ಎಂದು ತೋರಿಸಿ. ತ್ರಿಭುಜ ಒ ಪಿ ಕ್ಯೂ ಯಲ್ಲಿ ಎ ಬಿ ಸಮಾಂತರ ಪಿ ಕ್ಯೂ ದತ್ತ. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ O A by A P is equal to O B by B Q is equation number one. Tribhuja O P ಆರ್ನಲ್ಲಿ A C ಸಮಾಂತರ ಪಿ ಆರ್ ಯಾಕೆಂದರೆ ದತ್ತ. ಆದ್ದರಿಂದ ಮೂಲ ಸಮಾನುಪಾತದ ಪ್ರಮೇಯ ಪ್ರಕಾರ O A by A P is equal to O E by C R. Equation number two. ಸಮೀಕರಣ ಒಂದು ಮತ್ತು ಎರಡರಿಂದ ನೋಡ್ರಿ, O B by B Q is equal to O C by C R. ಆದ್ದರಿಂದ ತ್ರಿಭುಜ ಒ ಕ್ಯೂ ಆರ್ನಲ್ಲಿ ಬಿ ಸಿ ಸಮಾಂತರ ಕ್ಯೂ ಆರ್. ಮೂಲ ಸಮಾನುಪಾತದ ಪ್ರಮೇಯದ ವಿಲೋಮ ಪ್ರಮೇಯ. ಏಳನೇದು ನೋಡ್ರಿ, ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದುವಿನಿಂದ ಮತ್ತೊಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಅದರ ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಎಂದು ಪ್ರಮೇಯ ಆರು ಪಾಯಿಂಟ್ ಒಂದನ್ನು ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು ಒಂಬತ್ತನೇ ತರಗತಿಯಲ್ಲಿ ಸಾಧಿಸಿದ್ದೀರಿ ಎಂಬುದನ್ನು ಜ್ಞಾಪಿಸಿಕೊಳ್ಳಿ. ದತ್ತ ನೋಡ್ರಿ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಯು ಎ ಬಿಯ ಮಧ್ಯಬಿಂದು, A D is equal to D B. ಓಕೆನಾ? ಡಿ ಬಿಂದುವಿನಿಂದ ಬಿ ಸಿಗೆ ಸಮಾನಾಂತರವಾಗಿ ಎಳೆದ ಡಿ ಇ ರೇಖೆಯು ಎ ಸಿಯನ್ನು ಇನಲ್ಲಿ ಛೇದಿಸುತ್ತದೆ. ಸಾಧನೆಯ ಇ ಯು ಎ ಸಿಯ ಮಧ್ಯಬಿಂದು ಎಂದು ನಾವು ಸಾಧಿಸಬೇಕಾಗಿದೆ. ಸಾಧನೆ ಡಿ ಯು ಎ ಬಿಯ ಮಧ್ಯಬಿಂದು. ಆದ್ದರಿಂದ A D is equal to D B, A D by B D is equal to ಒಂದು. ಇಕ್ವೇಷನ್ ನಂಬರ್ ಒಂದು ಅಂತ ಹೆಸರು ಕೊಡೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ A D by B D is equal to A E by E C is equation number one. A E by E C is equal to ಸಮೀಕರಣ ಒಂದರಿಂದ, ಆದ್ದರಿಂದ A E is equal to E C is that implies E U A ಸಿಯ ಮಧ್ಯಬಿಂದು. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ.
ಎಂಟನೇ ಪ್ರಶ್ನೆ, ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖೆಯು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಎಂದು ಪ್ರಮೇಯ ಆರು ಪಾಯಿಂಟ್ ಎರಡನ್ನು ಉಪಯೋಗಿಸಿ ಸಾಧಿಸಿ. ನೀವು ಇದನ್ನು ಒಂಬತ್ತನೇ ತರಗತಿಯಲ್ಲಿ ಕಲಿತಿರುವಿರಿ ಎಂಬುದನ್ನು ಜ್ಞಾಪಿಸಿಕೊಳ್ಳಿ. ದತ್ತ ನೋಡ್ರಿ ಏನಂತ ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ತ್ರಿಭುಜ ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಮತ್ತು ಇ ಬಿಂದುಗಳು ಎ ಬಿ ಮತ್ತು ಎ ಸಿ ಬಾಹುಗಳ ಮಧ್ಯಬಿಂದುಗಳು. A D is equal to B D ಮತ್ತು A E is equal to E C ಆಗಿದೆ. ಓಕೆನಾ? A E is equal to E C. ಸಾಧನೆಯ ಡಿ ಇ ಸಮಾಂತರ ಬಿ ಸಿ ಅಂತ ನಾವು ಸಾಧಿಸಬೇಕಾಗಿದೆ. ಡಿ ಯು ಎ ಬಿಯ ಮಧ್ಯಬಿಂದು ನೋಡ್ರಿ ಇಲ್ಲಿ ಡಿ ಯು ಎ ಬಿಯ ಮಧ್ಯಬಿಂದು ಕೊಟ್ಟಿರುವುದು. ಆದ್ದರಿಂದ A D is equal to D B, A D by B D is equal to ಒಂದು. ಇಕ್ವೇಷನ್ ನಂಬರ್ ಒಂದು ಅಂತ ಹೆಸರು ಕೊಡೋಣ ಇಲ್ಲಿ. ಹಾಗೆಯೇ ಇ ಯು ಎ ಸಿಯ ಮಧ್ಯಬಿಂದು, ಇ ಯು ಎ ಸಿಯ ಮಧ್ಯಬಿಂದು ಇದು ಕೂಡ ಕೊಟ್ಟಿರೋದು. ಆದ್ದರಿಂದ A E is equal to E C, A E by E C is one, equation number two. ಸಮೀಕರಣ ಒಂದು ಮತ್ತು ಎರಡರಿಂದ A D by B D, A D by B D is equal to A E by E C. ಆದ್ದರಿಂದ ಡಿ ಇ ಸಮಾಂತರ ಬಿ ಸಿ, ಡಿ ಇ ಸಮಾಂತರ ಬಿ ಸಿ ಮೂಲ ಸಮಾನುಪಾತದ ಪ್ರಮೇಯದ ವಿಲೋಮದ ಪ್ರಕಾರ. ಒಂಬತ್ತನೇದು ನೋಡ್ರಿ, ಎ ಬಿ ಸಿ ಡಿಯ ಯು ಒಂದು ತ್ರಾಪಿಜ್ಯ, ಅದರಲ್ಲಿ ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವನ್ನು ಛೇದಿಸುತ್ತದೆ. ಆದರೆ A O by B O is equal to C O by D O ಎಂದು ತೋರಿಸಿ. ನೋಡ್ರಿ, ದತ್ತ ಒಂದು ತ್ರಾಪಿಜ್ಯ ಎ ಬಿ ಸಿ ಡಿ ಅನ್ನುವುದು ಒಂದು ತ್ರಾಪಿಜ್ಯ, ಇಲ್ಲಿ ಎ ಬಿ ಸಮಾಂತರ ಡಿ ಸಿ ಆಗಿದೆ. ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣ ಎ ಸಿ ಮತ್ತು ಕರ್ಣ ಬಿ ಡಿಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಎ ಸಿ ಮತ್ತು ಬಿ ಡಿಗಳು ಇಲ್ಲಿ ಓ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ನಾವೇನಂತ ಸಾಧಿಸಬೇಕಾಗಿದೆಯಪ್ಪ? A O by B O is equal to C O by D O. ಓಕೆನಾ? A O by A O by B O A O by B O is equal to C O by D O ಅಂತ ನಾವು ಸಾಧಿಸಬೇಕಾಗಿದೆ. ರಚನೆ ಓ ಮೂಲಕ ಇ ಒ ಸಮಾಂತರ ಡಿ ಸಿ ಸಮಾಂತರ ಎ ಬಿಯನ್ನು ಎಳೆಯಿರಿ. ಓಕೆನಾ? ಸಾಧನೆ ತ್ರಿಭುಜ ಎ ಡಿ ಸಿಯಲ್ಲಿ ಒ ಇ ಸಮಾಂತರ ಡಿ ಸಿಯನ್ನು ರಚನೆ ಮಾಡಬೇಕು. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ A E by E D is equal to A O by C O is equation number one. Tribhuja A B ಡಿಯಲ್ಲಿ O E ಸಮಾಂತರ ಎ ಬಿ ಎನ್ನುವುದು ಒಂದು ರಚನೆ. ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ E O E D by A E is equal to D O by B O, that implies A E by E D is equal to B O by D O is equation number two. ವ್ಯುತ್ಕ್ರಮವನ್ನು ಮಾಡಿದಾಗ ಸಮೀಕರಣ ಒಂದು ಮತ್ತು ಎರಡರಿಂದ A O by C O is equal to B O by D O, that implies A O by B O is equal to C O by D O. ಓಕೆನಾ?
ನೆಕ್ಸ್ಟ್ ಹತ್ತನೇ ಪ್ರಶ್ನೆ ನೋಡಿರಿ. ಎ ಬಿ ಸಿ ಡಿ ಚತುರ್ಭುಜದಲ್ಲಿ A O by B O is equal to C O by D O ಆಗುವಂತೆ ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ ಎಂದು ಸಾಧಿಸಿ. ಒಂದು ಎ ಬಿ ಸಿ ಡಿ ಅನ್ನುವುದು ಇಲ್ಲಿ ಒಂದು ತ್ರಾಪಿಜ್ಯ. A B C D Karna A C ಮತ್ತು ಕರ್ಣ ಬಿ ಡಿಗಳು ಓ ಬಿಂದುವಿನಲ್ಲಿ A O by B O is equal to C O by D O ಆಗುವಂತೆ ಛೇದಿಸುತ್ತವೆ. ಸಾಧನೆ ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಅಂತ ನಾವು ಸಾಧಿಸಬೇಕಾಗಿದೆ. ರಚನೆ ಓ ಮೂಲಕ ಇ ಒ ಸಮಾಂತರ ಎ ಬಿ ಎಳೆಯಿರಿ. ಓ ಮೂಲಕ ಇ ಒ ಸಮಾಂತರ ಎ ಬಿ ಎಳೆಯಿರಿ. ಅದು ಎ ಡಿಯನ್ನು ಇನಲ್ಲಿ ಸಂಧಿಸಲಿ. ಸಾಧನೆ ನೋಡ್ರಿ, ತ್ರಿಭುಜ ಡಿ ಎ ಬಿಯಲ್ಲಿ ಇ ಒ ಸಮಾಂತರ ಎ ಬಿ. ಓಕೆನಾ? ಆದ್ದರಿಂದ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ E D by A E is equal to D O by B O that implies A E by E D is equal to B O by D O ಎನ್ನುವುದು ಇಕ್ವೇಷನ್ ನಂಬರ್ ಒನ್. ವ್ಯುತ್ಕ್ರಮವನ್ನು ಮಾಡಿದಾಗ ಅದೇ ರೀತಿ A O by B O is equal to C O by D O ಕೊಟ್ಟಿರುವುದು ದತ್ತ. ಇಲ್ಲಿ ನೋಡ್ರಿ, A O by C O is equal to B O by D O is equation number two. ಸಮೀಕರಣ ಒಂದು ಮತ್ತು ಎರಡರಿಂದ ಈಗ ನೋಡ್ರಿ, ಆದ್ದರಿಂದ ಮೂಲ ಸಮಾನುಪಾತತೆ ಪ್ರಮೇಯದ ವಿಲೋಮ ಪ್ರಮೇಯದ ಪ್ರಕಾರ ಇ ಒ ಸಮಾಂತರ ಡಿ ಸಿ ಮತ್ತು ಇ ಒ ಸಮಾಂತರ ಎ ಬಿ ಆಗಿದೆ. That implies A B ಸಮಾಂತರ ಡಿ ಸಿ. ಆದ್ದರಿಂದ ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯವಾಗಿದೆ. ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.